ಶಿರಸಿಯ ಟಿಆರ್ಸಿ ಸಭಾಂಗಣದಲ್ಲಿ ಸಹಕಾರಿ ಭೀಷ್ಮ ದಿವಂಗತ ಕಡವೆ ಶ್ರೀಪಾದ ಹೆಗಡೆ ಅವರ ಮೂವತ್ತನೇ ವರ್ಷದ ಸಂಸ್ಮರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಿವೃತ್ತ ಪ್ರಾಚಾರ್ಯ ಕೆಎನ್ ಹೊಸ್ಮನಿ ಮಾತನಾಡಿ, ಸಹಕಾರಿ ಭೀಷ್ಮ ದಿವಂಗತ ಕಡವೆ ಶ್ರೀಪಾದ ಹೆಗಡೆ ಅವರ ಆದರ್ಶ ಎಲ್ಲರಿಗೂ ಮಾದರಿ. ಶ್ರೀಪಾದ್ ಹೆಗಡೆಯವರು ಸಹಕಾರ ಕ್ಷೇತ್ರದ ಧ್ರುವತಾರೆಯಾಗಿದ್ದರು. ಶಿಕ್ಷಣ ಇಲ್ಲದಿದ್ದರೆ ಯಾವುದೂ ಇಲ್ಲ ಎಂದು ಕೆಲಸ ಮಾಡಿದವರು. ಸಹಕಾರ ಕ್ಷೇತ್ರದ ಮೂಲಕ ಸಮಾಜಕ್ಕೆ, ಸದಸ್ಯರ ಬದುಕಿಗೆ ನೆಲೆ ಕೊಟ್ಟರು. ಕರ್ಮಯೋಗಿಯಾಗಿ ಬದುಕಿದವರು ಎಂದು ಹೇಳಿದರು.
ಫ್ರೀ ಪ್ರೆಸ್ ಜರ್ನಲ್, ಆ ನಂತರ ಹರಿಜನ್ ಈ ಪತ್ರಿಕೆಯನ್ನು ನಿರಂತರವಾಗಿ ಮನೆಗೆ ತರಿಸ್ಕೊಳ್ತಿದ್ರು ಮನೆಗೆ ತರಿಸ್ಕೊಳ್ತಿದ್ರು. ಅವರು ಓದುಗ ತುಂಬ ಓದ್ತಿದ್ರು. ಅವರು ವೊರಾಸಿಯಸ್ ರೀಡರ್. ಅವರು ಅವ್ರ ಮನೆಯಲ್ಲಿ ಸಾವಿರಾರು ಪುಸ್ತಕಗಳಿದ್ದ ಇದ್ದಿತ್ತು.
ಕಡವೆ ಅವರು ಟಿಎಸ್ಎಸ್ ಸಂಸ್ಥೆಯನ್ನ ಕಟ್ಟಿ ಬೆಳೆಸಿದ ರೀತಿಗೆ ಬೇರೆ ಉದಾಹರಣೆಯಿಲ್ಲ. ಅವರು ಇಟ್ಟ ಹೆಜ್ಜೆ ಸ್ಥಾಪಿತ ಹೆಜ್ಜೆಗಳೇ ಆಗಿದ್ದವು ಎಂದ ಕೆಎನ್ ಹೊಸ್ಮನಿ, ಪ್ರಾತಃ ಸ್ಮರಣೀಯರು ಕಡವೆಯವರು. ಕಣ್ಣೀರು ಹಾಕುತ್ತಾ ಬಂದವರು ನಗುತ್ತಾ ಹೊರಡುವಂತೆ ಮಾಡಿದವರು. ರೈತರ ಬದುಕಿಗೆ ಬೆಳಕಾದವರು. ಸರಳಾಗಿ ಬದುಕಿ ಉದಾತ್ತ ಚಿಂತನೆ ಮಾಡಿದವರು ಎಂದು ಹೇಳಿದರು.
ಸೀಗೆಹಳ್ಳಿ ಶಾಂತಣ್ಣ ಕೂಡ ಪ್ರತಿ ವರ್ಷ ನನ್ನನ್ನು ಮೌಲ್ಯಮಾಪಕನಾಗಿ, ನಿರ್ಣಾಯಕನಾಗಿ ನನ್ನನ್ನು ಆಯ್ಕೆ ಮಾಡ್ತಿದ್ದರು. ಅಂಥದೇ ಒಡನಾಟ ಕಡವೆ ಶ್ರೀಪಾದ್ ಸರ್ ಅವ್ರ ಜೊತೆಗೆ ನನಗೆ ಬಂತು. ಬಹುಶಃ ಅಂಥ ಮಾದರಿಯ ವ್ಯಕ್ತಿತ್ವವನ್ನು ಅತ್ಯಂತ ಬೆರಳೆಣಿಕೆಯಲ್ಲಿ ಗುರುತಿಸಬಹುದಾದಂತಹ ಮಟ್ಟದಲ್ಲಿ ಕಂಡದ್ದು ಶ್ರೀಪಾದ ಹೆಗಡೆ ಕಡವೆಯವರನ್ನು. ಒಂದು ಕ್ಷಣ ಅಚ್ಚರಿನೂ ಆಗ್ತದೆ, ಇಂಥದೊಂದು ಸಾಧನೆ ಸಾಧ್ಯನಾ ಅಂತಲೂ ಕೂಡ ಸಂದೇಹನೂ ಕೂಡ ಬರುತ್ತೆ.
ನಿವೃತ್ತ ಮುಖ್ಯಾಧ್ಯಾಪಕ ಕೆಆರ್ ಹೆಗಡೆ ಕಾನಸೂರು ಮಾತನಾಡಿ, ಕಡವೆ ಕುಟುಂಬದಲ್ಲಿ ಧುರೀಣತ್ವದ ಜೀನ್ಸ್ ಇದೆ. ಹಾಗಾಗಿಯೇ ಕಡವೆ ಅವರಿಂದ ಇಂತಹ ಸಾಧನೆ ಸಾಧ್ಯವಾಗಿದೆ. ಕಡವೆ ಶ್ರೀಪಾದರ ತಂದೆ ರಾಮಕೃಷ್ಣ ಹೆಗಡೆಯವರು ಕೂಡ ಸ್ವಾತಂತ್ರ್ಯದ ಕಿಚ್ಚು ಹಚ್ಚಿದವರು ಎಂದು ಹೇಳಿದರು. ಇಂದಿನ ಮಕ್ಕಳು ಸಾಮಾನ್ಯ ಜ್ಞಾನ ಕೂಡ ಬೆಳೆಸಿಕೊಳ್ಳಬೇಕು ಎಂದು ಹೇಳಿದ ಅವರು, ಪಾಲಕರು ಮಕ್ಕಳ ಪ್ರತಿಭೆಯನ್ನ ಗುರುತಿಸಬೇಕು ಎಂದು ಹೇಳಿದರು.
ಸ್ಮರಣಾ ದಿನ ಹಾಗೂ ಅವರ ನೂರು ವರ್ಷಗಳ ಜನ್ಮ ಶತಮಾನೋತ್ಸವದ ವರ್ಷಾಚರಣೆಯ ಒಂದು ಸುಸಂದರ್ಭವೂ ಕೂಡ ಹೌದು. ಅಧ್ಯಕ್ಷತೆಯನ್ನು ವಹಿಸಿ ಇವತ್ತಿನ ಕಾರ್ಯಕ್ರಮಕ್ಕೆ ತುಂಬ ಅತ್ಯಂತ ಅಚ್ಚುಕಟ್ಟಾಗಿ ಮೆರಗನ್ನು ಕೂಡ ತಂದುಕೊಟ್ಟಿರ್ತಕ್ಕಂಥವರು ಟಿ ಆರ್ ಸಿ ಬ್ಯಾಂಕಿನ ಅಧ್ಯಕ್ಷರು ಹಾಗೂ ಕೆ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರು ಆಗಿರ್ತಕ್ಕಂಥ ಶ್ರೀ ರಾಮಕೃಷ್ಣ ಶ್ರೀಪಾದ ಹೆಗಡೆ ಕಡವೆಯವರು. ಅವರನ್ನು ನಿಮ್ಮೆಲ್ಲರ ಪರವಾಗಿ ಹಾಗೂ ಸಂಘಟಕರ ಪರವಾಗಿ.
ಕಡವೆ ಜನ್ಮ ಶತಮಾನೋತ್ಸವ ಸಮಿತಿ ಅಧ್ಯಕ್ಷ ಎಸ್ಕೆ ಭಾಗವತ್, ಡೆವಲಪ್ಮೆಂಟ್ ಸೊಸೈಟಿ ಅಧ್ಯಕ್ಷ ಭಾಸ್ಕರ್ ಹೆಗಡೆ ಕಾಗೇರಿ, ನಬಾರ್ಡ್ ನಿವೃತ್ತ ಜಿಎಂ ಆರ್ಎನ್ ಹೆಗಡೆ ಬಂಡಿಮನೆ ಇತರರು ಉಪಸ್ಥಿತರಿದ್ದರು. ಟಿಆರ್ಸಿ ಅಧ್ಯಕ್ಷ ರಾಮಕೃಷ್ಣ ಹೆಗಡೆ ಕಡವೆ ಅಧ್ಯಕ್ಷತೆಯನ್ನ ವಹಿಸಿದ್ರು. ಶ್ರೀಪಾದ್ ಹೆಗಡೆ ಸ್ವಾಗತಿಸಿದ್ರು. ಜಿಜಿ ಹೆಗಡೆ ವಂದಿಸಿದ್ರು. ಇದೇ ವೇಳೆ ಟಿಆರ್ಸಿ ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನ ಮಾಡಲಾಯಿತು. Nudisiri news desk, Sirsi.